ಗುಬ್ಬಿ ತಾಲೂಕಿನ ಕೊಂಡ್ಲಿ ಕ್ರಾಸ್ನಿಂದ ಬ್ಯಾಟಪ್ಪನ ಪಾಳ್ಯದವರೆಗೆ ಹದಿನೈದು ಕೋಟಿ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಎಸ್ಆರ್ ಶ್ರೀನಿವಾಸ್, ರಾಜ್ಯ ಸರ್ಕಾರ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಶೀಘ್ರವಾಗಿ ನಡೆಯಲು ತೀರ್ಮಾನಿಸಿದೆ. ಕೊಂಡ್ಲಿ, ದೊಡ್ಡಗುಣಿ, ಮಠಗಂಗಯ್ಯನಪಾಳ್ಯ ಕೆರೆಗಳಿಗೆ ಹೇಮಾವತಿ ನೀರನ್ನು ಲಿಫ್ಟ್ ಇರಿಗೇಷನ್ ಮಾಡಲಾಗುತ್ತಿದ್ದು, ಕುಡಿಯುವ ನೀರಿಗೆ ಹಾಗೂ ಅಂತರ್ಜಲ ಮಟ್ಟ ವೃದ್ಧಿಯಾಗಿ ಈ ಭಾಗದ ರೈತರಿಗೆ ತುಂಬಾ ಅನುಕೂಲಕರವಾಗಲಿದೆ. ಈ ಭಾಗದ ಅಭಿವೃದ್ಧಿಗಾಗಿ ನೂರ ಐವತ್ತು ಕೋಟಿ ರೂಪಾಯಿಗಳ ಅನುದಾನ ನೀಡಲಾಗಿದೆ ಎಂದರು.
ಹಣದಲ್ಲಿ ನಾವೀಗಾಗಲೇ ಸುಮಾರು ಆರೇಳು ವರ್ಷದ ಹಿಂದೆ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ದು. ಈಗ ಅದು ಆ ಕೆಲಸಗಳನ್ನ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ರೋಡ್ಗೆ ಹದಿನೈದು ಕೋಟಿ ರೂಪಾಯಿ ಹಾಕಿದ್ವಿ. ಮತ್ತು ಪಕ್ಕದ್ದು ಅಣ್ಣಳ್ಳಿ ರೋಡ್ಗೆ ಮೂವತ್ತು ಕೋಟಿ ಹಾಕಿದ್ವಿ. ಮತ್ತು ಬಡ ಬಡವಪಾಳ್ಯ ರೋಡ್ಗೆ ಇಪ್ಪತ್ತ ಎಂಟು ಕೋಟಿ ಹಾಕಿದ್ವಿ. ಮತ್ತು ಬೇರೆ ಎಲ್ಲ ಊರುಗಳಿಗೂ ಕೂಡ ಹಾಕಿದ್ದೀವಿ. ಅದು ಕೋರ್ಟಲ್ಲಿ ರವಿಚಂದ್ರ ರವಿ ಅಂತ ಹೇಳ್ಬಿಟ್ಟು ಅದು ಕೋರ್ಟ್ಗೆ ಹಾಕೊಂಡಿದ್ರು. ಅದನ್ನು ಕೂಡ ಇವಾಗ ಕ್ಲಿಯರ್ ಮಾಡ್ತೀವಿ. ಅದು ಕ್ಲಿಯರ್ ಮಾಡಿದ್ರೆ ಈ ಭಾಗದಲ್ಲಿ ಎಲ್ಲ ಪ್ರತಿ ಹಳ್ಳಿಗೂ ಕೂಡ ಕಾಂಕ್ರೀಟ್ ರಸ್ತೆ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ. ದೊಣೆಗಂಗಕ್ಕೆ ನಾವು ಒಂಬತ್ತು ಕೋಟಿ ರೂಪಾಯಿ ಹಾಕಿದ್ವಿ. ಈ ಕಡೆಯಿಂದ ನಾಲ್ಕು ಕೋಟಿ, ಆ ಕಡೆಯಿಂದ ನಾಲ್ಕು ಕೋಟಿ. ದೊಣೆಗಂಗ ಊರೊಳಗೂ ಒಂದು ಕೋಟಿ ರೂಪಾಯಿ ಹಾಕಿದ್ವಿ. ಪ್ರತಿ ಊರಿಗೂ ಹಾಕಿ, ದೊಡ್ಡಗುಣಿಗೆ ಹಾಕಿದ್ವಿ, ದೇವರಟ್ಟಿಗೆ ಹಾಕಿದ್ವಿ, ಮಾವನಹಳ್ಳಿ ಹಟ್ಟಿಗೆ ಹಾಕಿದ್ವಿ, ಒನೆನಹಳ್ಳಿಗೆ ಹಾಕಿದ್ವಿ. ಆಮೇಲೆ ಈ ಒನೆನಹಳ್ಳಿ ದೇವಸ್ಥಾನಕ್ಕೂ ಕೂಡ ಹಾಕಿದ್ವಿ. ಆಮೇಲೆ ಮಾವನಹಳ್ಳಿಲಿ ಸಮುದಾಯ ಭವನ ಕಟ್ಕೊಂತೀವಿ, ಕರಿಯಮ್ಮ ದೇವರು, ಅದಕ್ಕೆ ಐವತ್ತು ಕೋಟಿ ಐವತ್ತು ಲಕ್ಷ ಹಾಕಿದ್ವಿ.
Somasundar, C T V news, Gubbi.